ಗೇಟ್ಗೆ ಬೀಗ ಹಾಕಿರ್ತಾರೆ, ಒಳಗಡೆ ಕಳಪೆ ಆಹಾರ ತಯಾರಿಕೆ ಮಾಡ್ತಾರೆ. ಸುಲ್ತಾನ್ ಪಾಳ್ಯದಲ್ಲಿರುವ ಫ್ಯಾಕ್ಟರಿಯ ಕರಾಳತೆಯನ್ನ Republic Kannada ಎಕ್ಸ್ಪೋಸ್ ಮಾಡಿದೆ. ರಿಪಬ್ಲಿಕ್ ಸ್ಟಿಂಗ್ ನಲ್ಲಿ ಈ ಕಳಪೆ ಆಹಾರ ತಯಾರಿಕೆ ಯಾವ ರೀತಿನಲ್ಲಿ ಮಾಡ್ತಾರೆ ಅನ್ನುವಂಥದ್ದು ಬಯಲಾಗಿದೆ. ಯಾವುದೇ ಆಹಾರ ತಯಾರಿಕೆಯ ಗುಣಮಟ್ಟವನ್ನ ಇವರು ಫಾಲೋ ಮಾಡೋದಿಲ್ಲ. ಯಾವುದೇ ಬಿಬಿಎಂಪಿಯ ಯಾವುದೇ ಇನ್ಸ್ಟ್ರಕ್ಷನ್ಸ್ ನ ಇವರು ಫಾಲೋ ಮಾಡೋದಿಲ್ಲ. ಹೊರಗಡೆಯಿಂದ ಬೀಗ ಹಾಕಿರ್ತಾರೆ, ಒಳಗಡೆ ಕ್ಲೋಸ್ ಡೋರ್ ನಡುವೆ ಒಂದು ತಗಡಿನ ಶೆಡ್ನಲ್ಲೋ ಅಥವಾ ಇನ್ನೆಲ್ಲೋ ಆ ರೀತಿಯ ಮನೆಗಳಲ್ಲೋ ಇದನ್ನ ತಯಾರು ಮಾಡ್ತಾರೆ. ಸುಲ್ತಾನ್ ಪಾಳ್ಯದಲ್ಲಿರೋ ಫ್ಯಾಕ್ಟರಿಯ ಕರಾಳತೆ, ಇಲ್ಲಿಂದಾನೇ ಸಾವಿರಾರು ಕೆಜಿ ಸ್ವೀಟ್ಗಳು ತಯಾರಾಗಿ ತಯಾರಾಗಿ ನೀಟಾಗಿರೋ ಪ್ಯಾಕ್ಗಳಲ್ಲಿ ಪ್ಯಾಕ್ಡ್ ಆಗಿ ರಾಜ್ಯದಾದ್ಯಂತ ಹೋಗ್ತವೆ. ತೋರಿಸ್ತೀವಿ ಆ ಒಂದು ಫ್ಯಾಕ್ಟ್ರಿಗಳನ್ನ. Republic Kannada ಆ ಒಂದು ಫ್ಯಾಕ್ಟ್ರಿಗಳಿಗೆ ನುಗ್ಗಿ ಡೇರಿಂಗ್ ರಿಪೋರ್ಟಿಂಗ್ ಮಾಡಿದೆ. ಏನಿದೆ ಪರಿಸ್ಥಿತಿ ಅನ್ನೋದನ್ನ ನೇರವಾಗಿ ಅಲ್ಲಿಂದ ಸ್ಟಿಂಗ್ ಆಪರೇಷನ್ ಮುಖಾಂತರ ನಿಮ್ಗೆ ತೋರಿಸ್ತಾ ಇದೆ.
ಸಹಜವಾಗಿ ನಾವು ಹಬ್ಬ ಬಂದಾಗ, ಹಬ್ಬವನ್ನ ಆಚರಿಸುವಾಗ ಮನೆ ಮಂದಿ ಎಲ್ಲ ಬಾಹಿ ಸಿಹಿ ಮಾಡಿಕೊಂಡು ಹಬ್ಬವನ್ನ ಸಂಭ್ರಮಿಸ್ತೀವಿ, ಆಚರಿಸ್ತೀವಿ. ಇನ್ನೊಬ್ಬರನ್ನ ಮನೆ ಕರೆದು ನಾವು ಅವರಿಗೆ ಸ್ವೀಟನ್ನ ಕೊಡ್ತೀವಿ, ಅಂಗಡಿ ಪೂಜೆಗಳನ್ನ ಮಾಡ್ತೀವಿ. ಹೀಗೆಲ್ಲ ಮಾಡುವಂತ ನಾವು ತರುವ ಆ ಸ್ವೀಟ್ ಇದೆಯಲ್ಲ, ಸಿಹಿ ಇದೆಯಲ್ಲ, ಅದನ್ನು ಹೇಗೆ ತಯಾರು ಮಾಡ್ತಾರೆ ಅಂತ ಕೇಳಿದ್ರೆ ನೀವು ಬೆರಗಾಗ್ತೀರಿ, ನೀವು ಬೆಚ್ಚಿ ಬೀಳ್ತೀರಿ. ಹೀಗೂ ಮಾಡ್ತಾರಾ ಅಂತ ಹೇಳಿ ನೀವು ಆಶ್ಚರ್ಯ ವ್ಯಕ್ತಪಡಿಸ್ತೀರಿ. ಜೊತೆಗೆ ಬಹುಶಃ ಈ ಸುದ್ದಿಯನ್ನ ನೀವು ನೋಡಿದ ನಂತರ ನಾವು ಇವತ್ತು ನಿಮ್ಮ ಮುಂದೆ ಎಕ್ಸ್ಪೋಸ್ ಮಾಡ್ತಾ ಇರುವಂತ ನಮ್ಮ ರಹಸ್ಯ ಕ್ಯಾಮ್ರಾದ ಕಣ್ಣುಗಳಲ್ಲಿ ಸೆರೆಯಾಗಿರುವಂತ ಈ ಎಲ್ಲ ವಿಜುವಲ್ ನೋಡಿದ ನಂತರ ನೀವು ಇನ್ನು ಮುಂದೆ ಸಿಹಿ ತಿನ್ನೋದೇ ಇಲ್ಲ ಅನ್ಸುತ್ತೆ. ಹಾಗಿದೆ ಭಯಾನಕವಾಗಿ ತಯಾರು ಮಾಡುವಂತ ಈ ಸ್ವೀಟ್ ಕಾರ್ಖಾನೆಗಳಲ್ಲಿ, ಸ್ವೀಟ್ ಫ್ಯಾಕ್ಟ್ರಿಗಳಲ್ಲಿ ತಯಾರಾಗುವಂತ ಆ ಸಿಹಿ, ಆ ಸ್ವೀಟ್ನ ಗುಣಮಟ್ಟ. ಬಾಯಿ ಚಪ್ಪರ್ಸ್ಕೊಂಡು ಸಿಹಿ ತಿಂಡಿ ತಿಂತಿದ್ದೀರಾ ನೀವು? ಹಬ್ಬಗಳಿಗೆ ಸ್ವೀಟ್ ಖರೀದಿಸುವವರೇ ಈ ಸ್ಟೋರಿಯನ್ನ ನೀವು ನೋಡಿ. ಸಿಹಿ ತಿಂಡಿ ಖರೀದಿಸುವವರೇ ಹುಷಾರ್ ಹುಷಾರ್. ರಿಪಬ್ಲಿಕ್ ಕನ್ನಡದಲ್ಲಿ ಸ್ವೀಟ್ ಮಾಫಿಯಾವನ್ನ
ಗೇಟ್ಗೆ ಬೀಗ ಹಾಕಿರ್ತಾರೆ, ಒಳಗಡೆ ಕಳಪೆ ಆಹಾರ ತಯಾರಿಕೆ ಮಾಡ್ತಾರೆ. ಸುಲ್ತಾನ್ ಪಾಳ್ಯದಲ್ಲಿರುವ ಫ್ಯಾಕ್ಟರಿಯ ಕರಾಳತೆಯನ್ನ Republic Kannada ಎಕ್ಸ್ಪೋಸ್ ಮಾಡಿದೆ. ರಿಪಬ್ಲಿಕ್ ಸ್ಟಿಂಗ್ ನಲ್ಲಿ ಈ ಕಳಪೆ ಆಹಾರ ತಯಾರಿಕೆ ಯಾವ ರೀತಿನಲ್ಲಿ ಮಾಡ್ತಾರೆ ಅನ್ನುವಂಥದ್ದು ಬಯಲಾಗಿದೆ. ಯಾವುದೇ ಆಹಾರ ತಯಾರಿಕೆಯ ಗುಣಮಟ್ಟವನ್ನ ಇವರು ಫಾಲೋ ಮಾಡೋದಿಲ್ಲ. ಯಾವುದೇ ಬಿಬಿಎಂಪಿಯ ಯಾವುದೇ ಇನ್ಸ್ಟ್ರಕ್ಷನ್ಸ್ ನ ಇವರು ಫಾಲೋ ಮಾಡೋದಿಲ್ಲ. ಹೊರಗಡೆಯಿಂದ ಬೀಗ ಹಾಕಿರ್ತಾರೆ, ಒಳಗಡೆ ಕ್ಲೋಸ್ ಡೋರ್ ನಡುವೆ ಒಂದು ತಗಡಿನ ಶೆಡ್ನಲ್ಲೋ ಅಥವಾ ಇನ್ನೆಲ್ಲೋ ಆ ರೀತಿಯ ಮನೆಗಳಲ್ಲೋ ಇದನ್ನ ತಯಾರು ಮಾಡ್ತಾರೆ.
ಸುಲ್ತಾನ್ ಪಾಳ್ಯದಲ್ಲಿರೋ ಫ್ಯಾಕ್ಟರಿಯ ಕರಾಳತೆ. ಇಲ್ಲಿಂದಾನೇ ಸಾವಿರಾರು ಕೆಜಿ ಸ್ವೀಟ್ಗಳು ತಯಾರಾಗಿ ತಯಾರಾಗಿ ನೀಟಾಗಿರೋ ಪ್ಯಾಕ್ಗಳಲ್ಲಿ ಪ್ಯಾಕ್ಡ್ ಆಗಿ ರಾಜ್ಯದಾದ್ಯಂತ ಹೋಗ್ತವೆ. ತೋರಿಸ್ತೀವಿ ಆ ಒಂದು ಫ್ಯಾಕ್ಟ್ರಿಗಳನ್ನ. Republic Kannada ಆ ಒಂದು ಫ್ಯಾಕ್ಟ್ರಿಗಳಿಗೆ ನುಗ್ಗಿ ಡೇರಿಂಗ್ ರಿಪೋರ್ಟಿಂಗ್ ಮಾಡಿದೆ. ಏನಿದೆ ಪರಿಸ್ಥಿತಿ ಅನ್ನೋದನ್ನ ನೇರವಾಗಿ ಅಲ್ಲಿಂದ ಸ್ಟಿಂಗ್ ಆಪರೇಷನ್ ಮುಖಾಂತರ ನಿಮ್ಗೆ ತೋರಿಸ್ತಾ ಇದೆ.
ಸಹಜವಾಗಿ ನಾವು ಹಬ್ಬ ಬಂದಾಗ, ಹಬ್ಬವನ್ನ ಆಚರಿಸುವಾಗ ಮನೆ ಮಂದಿ ಎಲ್ಲ ಬಾಯಿ ಸಿಹಿ ಮಾಡಿಕೊಂಡು ಹಬ್ಬವನ್ನ ಸಂಭ್ರಮಿಸ್ತೀವಿ, ಆಚರಿಸ್ತೀವಿ. ಇನ್ನೊಬ್ರನ್ನ ಮನೆ ಕರೆದು ನಾವು ಅವರಿಗೆ ಸ್ವೀಟ್ ಅನ್ನ ಕೊಡ್ತೀವಿ, ಅಂಗಡಿ ಪೂಜೆಗಳನ್ನ ಮಾಡ್ತೀವಿ. ಹೀಗೆಲ್ಲ ಮಾಡುವಂತ ನಾವು ತರುವ ಆ ಸ್ವೀಟ್ ಇದೆಯಲ್ಲ, ಸಿಹಿ ಇದೆಯಲ್ಲ, ಅದನ್ನು ಹೇಗೆ ತಯಾರು ಮಾಡ್ತಾರೆ ಅಂತ ಕೇಳಿದ್ರೆ ನೀವು ಬೆರಗಾಗ್ತೀರಿ, ನೀವು ಬೆಚ್ಚಿ ಬೀಳ್ತೀರಿ. ಹೀಗೂ ಮಾಡ್ತಾರಾ ಅಂತ ಹೇಳಿ ನೀವು ಆಶ್ಚರ್ಯ ವ್ಯಕ್ತಪಡಿಸ್ತೀರಿ. ಜೊತೆಗೆ ಬಹುಶಃ ಈ ಸುದ್ದಿಯನ್ನ ನೀವು ನೋಡಿದ ನಂತರ ನಾವು ಇವತ್ತು ನಿಮ್ ಮುಂದೆ ಎಕ್ಸ್ಪೋಸ್ ಮಾಡ್ತಾ ಇರುವಂತ ನಮ್ಮ ರಹಸ್ಯ ಕ್ಯಾಮ್ರಾದ ಕಣ್ಣುಗಳಲ್ಲಿ ಸೆರೆಯಾಗಿರುವಂತ ಈ ಎಲ್ಲ ವಿಜುವಲ್ ನೋಡಿದ ನಂತರ ನೀವು ಇನ್ನು ಮುಂದೆ ಸಿಹಿ ತಿನ್ನೋದೇ ಇಲ್ಲ ಅನ್ಸುತ್ತೆ. ಹಾಗಿದೆ ಭಯಾನಕವಾಗಿ ತಯಾರು ಮಾಡುವಂತ ಈ ಸ್ವೀಟ್ ಕಾರ್ಖಾನೆಗಳಲ್ಲಿ, ಸ್ವೀಟ್ ಫ್ಯಾಕ್ಟರಿಗಳಲ್ಲಿ ತಯಾರಾಗುವಂತ ಆ ಸಿಹಿ, ಆ ಸ್ವೀಟ್ನ ಗುಣಮಟ್ಟ. ಬಾಯಿ ಚಪ್ಪರ್ಸ್ಕೊಂಡು ಸಿಹಿ ತಿಂಡಿ ತಿಂತಿದ್ದೀರಾ ನೀವು? ಹಬ್ಬಗಳಿಗೆ ಸ್ವೀಟ್ ಖರೀದಿಸುವವರೇ ಈ ಸ್ಟೋರಿಯನ್ನ ನೀವು ನೋಡಿ. ಸಿಹಿ ತಿಂಡಿ ಖರೀದಿಸುವವರೇ ಹುಷಾರ್ ಹುಷಾರ್. Republic Kannada ದಲ್ಲಿ ಸ್ವೀಟ್ ಮಾಫಿಯಾವನ್ನ
ಗೇಟ್ಗೆ ಬೀಗ ಹಾಕಿರ್ತಾರೆ, ಒಳಗಡೆ ಕಳಪೆ ಆಹಾರ ತಯಾರಿಕೆ ಮಾಡ್ತಾರೆ. ಸುಲ್ತಾನ್ ಪಾಳ್ಯದಲ್ಲಿರುವ ಫ್ಯಾಕ್ಟರಿಯ ಕರಾಳತೆಯನ್ನ Republic Kannada ಎಕ್ಸ್ಪೋಸ್ ಮಾಡಿದೆ. ರಿಪಬ್ಲಿಕ್ ಸ್ಟಿಂಗ್ ನಲ್ಲಿ ಈ ಕಳಪೆ ಆಹಾರ ತಯಾರಿಕೆ ಯಾವ ರೀತಿನಲ್ಲಿ ಮಾಡ್ತಾರೆ ಅನ್ನುವಂಥದ್ದು ಬಯಲಾಗಿದೆ. ಯಾವುದೇ ಆಹಾರ ತಯಾರಿಕೆಯ ಗುಣಮಟ್ಟವನ್ನ ಇವರು ಫಾಲೋ ಮಾಡೋದಿಲ್ಲ. ಯಾವುದೇ ಬಿಬಿಎಂಪಿಯ ಯಾವುದೇ ಇನ್ಸ್ಟ್ರಕ್ಷನ್ಸ್ ನ ಇವರು ಫಾಲೋ ಮಾಡೋದಿಲ್ಲ. ಹೊರಗಡೆಯಿಂದ ಬೀಗ ಹಾಕಿರ್ತಾರೆ, ಒಳಗಡೆ ಕ್ಲೋಸ್ ಡೋರ್ ನಡುವೆ ಒಂದು ತಗಡಿನ ಶೆಡ್ನಲ್ಲೋ ಅಥವಾ ಇನ್ನೆಲ್ಲೋ ಆ ರೀತಿಯ ಮನೆಗಳಲ್ಲೋ ಇದನ್ನ ತಯಾರು ಮಾಡ್ತಾರೆ. ಸುಲ್ತಾನ್ ಪಾಳ್ಯದಲ್ಲಿರೋ ಫ್ಯಾಕ್ಟರಿಯ ಕರಾಳತೆ. ಇಲ್ಲಿಂದಾನೇ ಸಾವಿರಾರು ಕೆಜಿ ಸ್ವೀಟ್ಗಳು ತಯಾರಾಗಿ ತಯಾರಾಗಿ ನೀಟಾಗಿರೋ ಪ್ಯಾಕ್ಗಳಲ್ಲಿ ಪ್ಯಾಕ್ಡ್ ಆಗಿ ರಾಜ್ಯದಾದ್ಯಂತ ಹೋಗ್ತವೆ. ತೋರಿಸ್ತೀವಿ ಆ ಒಂದು ಫ್ಯಾಕ್ಟ್ರಿಗಳನ್ನ. Republic Kannada ಆ ಒಂದು ಫ್ಯಾಕ್ಟ್ರಿಗಳಿಗೆ ನುಗ್ಗಿ ಡೇರಿಂಗ್ ರಿಪೋರ್ಟಿಂಗ್ ಮಾಡಿದೆ. ಏನಿದೆ ಪರಿಸ್ಥಿತಿ ಅನ್ನೋದನ್ನ ನೇರವಾಗಿ ಅಲ್ಲಿಂದ ಸ್ಟಿಂಗ್ ಆಪರೇಷನ್ ಮುಖಾಂತರ ನಿಮ್ಗೆ ತೋರಿಸ್ತಾ ಇದೆ.
ಸಹಜವಾಗಿ ನಾವು ಹಬ್ಬ ಬಂದಾಗ, ಹಬ್ಬವನ್ನ ಆಚರಿಸುವಾಗ ಮನೆ ಮಂದಿ ಎಲ್ಲ ಬಾಹಿ ಸಿಹಿ ಮಾಡಿಕೊಂಡು ಹಬ್ಬವನ್ನ ಸಂಭ್ರಮಿಸ್ತೀವಿ, ಆಚರಿಸ್ತೀವಿ. ಇನ್ನೊಬ್ರನ್ನ ಮನೆ ಕರೆದು ನಾವು ಅವರಿಗೆ ಸ್ವೀಟ್ ಅನ್ನ ಕೊಡ್ತೀವಿ, ಅಂಗಡಿ ಪೂಜೆಗಳನ್ನ ಮಾಡ್ತೀವಿ. ಹೀಗೆಲ್ಲ ಮಾಡುವಂತ ನಾವು ತರುವ ಆ ಸ್ವೀಟ್ ಇದೆಯಲ್ಲ, ಸಿಹಿ ಇದೆಯಲ್ಲ, ಅದನ್ನು ಹೇಗೆ ತಯಾರು ಮಾಡ್ತಾರೆ ಅಂತ ಕೇಳಿದ್ರೆ ನೀವು ಬೆರಗಾಗ್ತೀರಿ, ನೀವು ಬೆಚ್ಚಿ ಬೀಳ್ತೀರಿ. ಹೀಗೂ ಮಾಡ್ತಾರಾ ಅಂತ ಹೇಳಿ ನೀವು ಆಶ್ಚರ್ಯ ವ್ಯಕ್ತಪಡಿಸ್ತೀರಿ. ಜೊತೆಗೆ ಬಹುಶಃ ಈ ಸುದ್ದಿಯನ್ನ ನೀವು ನೋಡಿದ ನಂತರ ನಾವು ಇವತ್ತು ನಿಮ್ ಮುಂದೆ ಎಕ್ಸ್ಪೋಸ್ ಮಾಡ್ತಾ ಇರುವಂತ ನಮ್ಮ ರಹಸ್ಯ ಕ್ಯಾಮ್ರಾದ ಕಣ್ಣುಗಳಲ್ಲಿ ಸೆರೆಯಾಗಿರುವಂತ ಈ ಎಲ್ಲ ವಿಜುವಲ್ ನೋಡಿದ ನಂತರ ನೀವು ಇನ್ನು ಮುಂದೆ ಸಿಹಿ ತಿನ್ನೋದೇ ಇಲ್ಲ ಅನ್ಸುತ್ತೆ. ಹಾಗಿದೆ ಭಯಾನಕವಾಗಿ ತಯಾರು ಮಾಡುವಂತ ಈ ಸ್ವೀಟ್ ಕಾರ್ಖಾನೆಗಳಲ್ಲಿ, ಸ್ವೀಟ್ ಫ್ಯಾಕ್ಟರಿಗಳಲ್ಲಿ ತಯಾರಾಗುವಂತ ಆ ಸಿಹಿ, ಆ ಸ್ವೀಟ್ನ ಗುಣಮಟ್ಟ. ಬಾಯಿ ಚಪ್ಪರ್ಸ್ಕೊಂಡು ಸಿಹಿ ತಿಂಡಿ ತಿಂತಿದ್ದೀರಾ ನೀವು? ಹಬ್ಬಗಳಿಗೆ ಸ್ವೀಟ್ ಖರೀದಿಸುವವರೇ ಈ ಸ್ಟೋರಿಯನ್ನ ನೀವು ನೋಡಿ. ಸಿಹಿ ತಿಂಡಿ ಖರೀದಿಸುವವರೇ ಹುಷಾರ್ ಹುಷಾರ್. Republic Kannada ದಲ್ಲಿ ಸ್ವೀಟ್ ಮಾಫಿಯಾವನ್ನ
ಗೇಟ್ಗೆ ಬೀಗ ಹಾಕಿರ್ತಾರೆ, ಒಳಗಡೆ ಕಳಪೆ ಆಹಾರ ತಯಾರಿಕೆ ಮಾಡ್ತಾರೆ. ಸುಲ್ತಾನ್ ಪಾಳ್ಯದಲ್ಲಿರುವ ಫ್ಯಾಕ್ಟರಿಯ ಕರಾಳತೆಯನ್ನ Republic Kannada ಎಕ್ಸ್ಪೋಸ್ ಮಾಡಿದೆ. ರಿಪಬ್ಲಿಕ್ ಸ್ಟಿಂಗ್ ನಲ್ಲಿ ಈ ಕಳಪೆ ಆಹಾರ ತಯಾರಿಕೆ ಯಾವ ರೀತಿನಲ್ಲಿ ಮಾಡ್ತಾರೆ ಅನ್ನುವಂಥದ್ದು ಬಯಲಾಗಿದೆ. ಯಾವುದೇ ಆಹಾರ ತಯಾರಿಕೆಯ ಗುಣಮಟ್ಟವನ್ನ ಇವರು ಫಾಲೋ ಮಾಡೋದಿಲ್ಲ. ಯಾವುದೇ ಬಿಬಿಎಂಪಿಯ ಯಾವುದೇ ಇನ್ಸ್ಟ್ರಕ್ಷನ್ಸ್ ನ ಇವರು ಫಾಲೋ ಮಾಡೋದಿಲ್ಲ. ಹೊರಗಡೆಯಿಂದ ಬೀಗ ಹಾಕಿರ್ತಾರೆ, ಒಳಗಡೆ ಕ್ಲೋಸ್ ಡೋರ್ ನಡುವೆ ಒಂದು ತಗಡಿನ ಶೆಡ್ನಲ್ಲೋ ಅಥವಾ ಇನ್ನೆಲ್ಲೋ ಆ ರೀತಿಯ ಮನೆಗಳಲ್ಲೋ ಇದನ್ನ ತಯಾರು ಮಾಡ್ತಾರೆ. ಸುಲ್ತಾನ್ ಪಾಳ್ಯದಲ್ಲಿರೋ ಫ್ಯಾಕ್ಟರಿಯ ಕರಾಳತೆ, ಇಲ್ಲಿಂದಾನೇ ಸಾವಿರಾರು ಕೆಜಿ ಸ್ವೀಟ್ಗಳು ತಯಾರಾಗಿ ತಯಾರಾಗಿ ನೀಟಾಗಿರೋ ಪ್ಯಾಕ್ಗಳಲ್ಲಿ ಪ್ಯಾಕ್ಡ್ ಆಗಿ ರಾಜ್ಯದಾದ್ಯಂತ ಹೋಗ್ತವೆ. ತೋರಿಸ್ತೀವಿ ಆ ಒಂದು ಫ್ಯಾಕ್ಟ್ರಿಗಳನ್ನ. Republic Kannada ಆ ಒಂದು ಫ್ಯಾಕ್ಟ್ರಿಗಳಿಗೆ ನುಗ್ಗಿ ಡೇರಿಂಗ್ ರಿಪೋರ್ಟಿಂಗ್ ಮಾಡಿದೆ. ಏನಿದೆ ಪರಿಸ್ಥಿತಿ ಅನ್ನೋದನ್ನ ನೇರವಾಗಿ ಅಲ್ಲಿಂದ ಸ್ಟಿಂಗ್ ಆಪರೇಷನ್ ಮುಖಾಂತರ ನಿಮ್ಗೆ ತೋರಿಸ್ತಾ ಇದೆ.
ಸಹಜವಾಗಿ ನಾವು ಹಬ್ಬ ಬಂದಾಗ, ಹಬ್ಬವನ್ನ ಆಚರಿಸುವಾಗ ಮನೆ ಮಂದಿ ಎಲ್ಲ ಬಾಹಿ ಸಿಹಿ ಮಾಡಿಕೊಂಡು ಹಬ್ಬವನ್ನ ಸಂಭ್ರಮಿಸ್ತೀವಿ, ಆಚರಿಸ್ತೀವಿ. ಇನ್ನೊಬ್ರನ್ನ ಮನೆ ಕರೆದು ನಾವು ಅವರಿಗೆ ಸ್ವೀಟ್ ಅನ್ನ ಕೊಡ್ತೀವಿ, ಅಂಗಡಿ ಪೂಜೆಗಳನ್ನ ಮಾಡ್ತೀವಿ. ಹೀಗೆಲ್ಲ ಮಾಡುವಂತ ನಾವು ತರುವ ಆ ಸ್ವೀಟ್ ಇದೆಯಲ್ಲ, ಸಿಹಿ ಇದೆಯಲ್ಲ, ಅದನ್ನು ಹೇಗೆ ತಯಾರು ಮಾಡ್ತಾರೆ ಅಂತ ಕೇಳಿದ್ರೆ ನೀವು ಬೆರಗಾಗ್ತೀರಿ, ನೀವು ಬೆಚ್ಚಿ ಬೀಳ್ತೀರಿ. ಹೀಗೂ ಮಾಡ್ತಾರಾ ಅಂತ ಹೇಳಿ ನೀವು ಆಶ್ಚರ್ಯ ವ್ಯಕ್ತಪಡಿಸ್ತೀರಿ. ಜೊತೆಗೆ ಬಹುಶಃ ಈ ಸುದ್ದಿಯನ್ನ ನೀವು ನೋಡಿದ ನಂತರ ನಾವು ಇವತ್ತು ನಿಮ್ ಮುಂದೆ ಎಕ್ಸ್ಪೋಸ್ ಮಾಡ್ತಾ ಇರುವಂತ ನಮ್ಮ ರಹಸ್ಯ ಕ್ಯಾಮ್ರಾದ ಕಣ್ಣುಗಳಲ್ಲಿ ಸೆರೆಯಾಗಿರುವಂತ ಈ ಎಲ್ಲ ವಿಜುವಲ್ ನೋಡಿದ ನಂತರ ನೀವು ಇನ್ನು ಮುಂದೆ ಸಿಹಿ ತಿನ್ನೋದೇ ಇಲ್ಲ ಅನ್ಸುತ್ತೆ. ಹಾಗಿದೆ ಭಯಾನಕವಾಗಿ ತಯಾರು ಮಾಡುವಂತ ಈ ಸ್ವೀಟ್ ಕಾರ್ಖಾನೆಗಳಲ್ಲಿ, ಸ್ವೀಟ್ ಫ್ಯಾಕ್ಟರಿಗಳಲ್ಲಿ ತಯಾರಾಗುವಂತ ಆ ಸಿಹಿ, ಆ ಸ್ವೀಟ್ನ ಗುಣಮಟ್ಟ. ಬಾಯಿ ಚಪ್ಪರ್ಸ್ಕೊಂಡು ಸಿಹಿ ತಿಂಡಿ ತಿಂತಿದ್ದೀರಾ ನೀವು? ಹಬ್ಬಗಳಿಗೆ ಸ್ವೀಟ್ ಖರೀದಿಸುವವರೇ ಈ ಸ್ಟೋರಿಯನ್ನ ನೀವು ನೋಡಿ. ಸಿಹಿ ತಿಂಡಿ ಖರೀದಿಸುವವರೇ ಹುಷಾರ್ ಹುಷಾರ್. Republic Kannada ದಲ್ಲಿ ಸ್ವೀಟ್ ಮಾಫಿಯಾವನ್ನ.